मुर्दाबाद मुर्दाबाद, अमित शाह मुर्दाबाद। हमको इंसाफ देना होगा, देना होगा, देना होगा, वरना यही जय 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 भीम, जय भीम। ದಲಿತನ ಹೋರಾಟಕ್ಕೆ, ದಲಿತನ ಹೋರಾಟ.
kalyanakarnataka ಜನತೆಗೆ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. gulbarga ಜಿಲ್ಲೆ ದಲಿತ ಸೇನೆ ಹೋರಾಟ ಹಮ್ಮಿಕೊಂಡಿದ್ದು ಏಕಪ್ಪ ಅಂದರೆ, ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ನಮ್ಮ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರು ಒಂದು ಪದ ಬಳಕೆ ಮಾಡಿದಾರಲ್ಲ, ಈ ಪದ ಖಂಡನೆ ಮಾಡೋಕ್ಕಾಗಿ ನಾವು ದಲಿತ ಸೇನೆ ವತಿಯಿಂದ gulbarga ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾ ಕಚೇರಿ ಅವರ ಕಚೇರಿವರೆಗೂ ಮುತ್ತಿಗೆ ಹಾಕೋದ ಕೆಲಸ ನಾವು ಮಾಡಬೇಕಂತ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ gulbarga ನಗರದ ಎಲ್ಲ ಸಮಾಜ ಮುಖಂಡರು, ಎಲ್ಲ ವ್ಯಕ್ತಿಗಳು, ಎಲ್ಲ ನನ್ನ ಅಣ್ಣ ತಮ್ಮಂದರುಗಳು, ಎಲ್ಲ ನನ್ನ ಗುರು ಹಿರಿಯರು ಎಲ್ಲರೂ ಕೂಡ ನಾವು ಒಂದು ವಿಜೃಂಭಣೆಯಿಂದ ಬೃಹತ್ ಪ್ರತಿಭಟನೆಯಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಪದ ಬಳಕೆ ಮಾಡಿದಾರಲ್ಲ ಈ ನಾಲಾಯಕ್ ಅಮಿತ್ ಶಾ ಅವರು, ಈ ಪದವನ್ನು ನಾವು ಖಂಡಿಸ್ತೇವೆ ಅಂತ ಇವತ್ತಿನ ದಿವಸ ಡಿ ಸಿ ಆಫೀಸ್ ಅವರಿಗೂ ನಾವು ಬೃಹತ್ ಪ್ರತಿಭಟನೆ ಹೋರಾಟ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ, ರಾ ತಕ್ಕ ನಾವು ಪಾಠ ಕಲಿಸ್ತೇವೆ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್, ಜೈ ಸಂವಿಧಾನ.